ಬಟ್ ಸಿದ್ದರಾಮಪ್ಪ ಕೊಳ ಅಂದರೆ ಯಾರಿಗೆ? ಸಿದ್ದರಾಮಪ್ಪ ಅಂದರೆ ಯಾರು?
12ನೇ ಶತಮಾನದಾಗ ಅಲ್ಲಿ ಶ್ರೀಶೈಲನೊಳಗೆ ಇದು ದೇವ್ರಿನೊಳಗೆ ಬಂದಾಗ ಇಲ್ಲೇ ಹಾರಿರ್ತಾರೆ ರೀ ಗುರುಗಳೇ.
ಹಾಂ, ಹೌದಾ?
ಹಾಂ,
ಹ್ಞೂ,
ಹೋದ್ರಿ.
ಅದೇ ಎಲ್ಲ ಕಾಶನ್.
ಹೋಗ್ಕರ್ತನ್ರಿ ಅವ. ಆಟ ಟೈಮ್ನಾಗ ಶ್ರೀಶೈಲಕ್ಕೆ ಬಾ ಅಂತಂದ ಇಲ್ಲಿ ಬರ್ತಾನ. ದೇವ್ರಿಗೆ ನೋಡಿದ್ರು ಸಮಾನ ಆಗಲ್ರಿ ಇಲ್ಲಿ. ಹೆಂಗೆ ನೋಡಿ.
ಹ್ಞೂ.
ಮಲೈ ಮೇನ್ ಮಲೈನ ಕಾಣಲಿಲ್ಲ ಅಲ್ಲಿ ನೋಡಿ ಏನು ಮಾಡೋದು ಅಂತೇಳಿ ಇಲ್ಲಿ ಬಂದು ಆತ್ಮಹತ್ಯೆ ಮಾಡ್ಕೊಳಕ್ ನೋಡ್ತಾನೆ ರೀ ಮಲೈ.
ಹಾಂ, ಮಳ್ಳಯ್ಯ ಕೊಳ, ಶಿವ ಪ್ರತ್ಯಕ್ಷ ಆಗಿರುವಂಥ ಸ್ಥಳ.
ಬನ್ನಿ ಮರ.
ಶಿವ ಪ್ರತ್ಯಕ್ಷ ಆಗಿದ್ದಾನಲ್ಲ, ಬಂದಿದ್ದಲ್ಲ, ಹುಂಚೆದ ಇರ್ಬೇಕು.
ಮುಚ್ಚಿದ್ರ.
ಹುಂಚೆದ.
ಹುಣಸೆ ಮರ.
ಹ್ಞೂ, ಅಲ್ಲಿ ಬೋರ್ಡ್ ಹಾಕಿದಾರೆ ಗುರುಗಳು, ಹಾರಿದ್ದು ಹಿಡಿದು.
ಎಲ್ಲಿ? ಅಲ್ಲಿಂದ ಹರಿಯದ.
ಹ್ಞೂ.
ಆಳ ಐತೆ.
ಸೊನ್ನಲಿ ಅಲ್ಲ, ಯಾರು ಸೊನ್ನಲಿಗೆ ಸಿದ್ದರಾಮನ? ಯಾರು ಸಿದ್ದರಾಮನ?
ಧೋಬಿಘಾಟ ಐತೆ. ಹಾಂ, ಧೋಬಿಘಾಟ.
ಇಲ್ಲಿಂದ ಹರಿದಾನ,
ಹಾಂ, ಭಾಳ ಭಾಳ.
ಇಲ್ಲೇ ಅಲ್ಲಿಂದ ಹಾರಿದಾನಂತೆ. ಅವಾಗ ಶಿವ ಬಂದು ಹಿಡ್ಕೊಂತಾನ. ಅದು ಬೇರೆ ಯಾರೆಲ್ಲ, ಸೊನ್ನಲಿಗೆ ಸಿದ್ದರಾಮ.
ನಾವು ಹಾರಿದ್ರೆ ಶಿವ ಬರ್ತಾನ.
ಓ, ಟ್ರೈ ಮಾಡಿ ನೋಡು,
ಗುರುಗಳು, ಅಲ್ಲಿ ಕುಟುರಗಳು ಅದಾವ ನೋಡ್ರಿ.
ಬರದೇನ? ಹಾಂ
ಅಲ್ಲಿ ಕುಟೀರಗಳು ಅದಾವ.
ಹಾಂ, ಅಲ್ಲಿ ಅದಲ್ಲ, ಅಲ್ಲೊಬ್ರು ಯಾರೋ ಅದಾರ ನೋಡಲ್ಲಿ.
ಹ್ಞೂ, ಅಲ್ಲಿ ಆರಾಮಾಗ್ರಿ ಗುರುಗಳು.
ಅದು ಪಾತಾಳ ಗಂಗರು ರೋಡ್ ಅದು.
ಅಲ್ಲಿ ಒಂದು ಕುಟೀರ,
ಹ್ಞೂ.
ಅಲ್ಲೊಂದು ಘಾಟು ಆಟೋಗಳು ಬರ್ತಾವ ಅಲ್ಲಿ.
ಹಾಂ, ಆಟೋಗಳು, ವೆಹಿಕಲ್ಸು, ಬೈಕ್ಸು.
ಹ್ಞೂ ಹ್ಞೂ, ಅಲ್ಲಿ ಯಾರೋ ಇದ್ದಾರೆ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಆಟೋಗಳು ಬರೋಕ್ಕೆ ರೋಡ್ ಇದೆ, ಅದು ಬಸ್ ಸ್ಟ್ಯಾಂಡಿಂದ ಬರುತ್ತೆ ಅನಿಸುತ್ತೆ.
ಹಾಂ, ಬಸ್ ಸ್ಟ್ಯಾಂಡಿಂದ ಗುರುಗಳು ಆಗಲೇ ಬರಲಿ ಅಂತ ಬಂದರೆ ಈ ಸೈಡ್ ಬರ್ಬೋದು.
ಹ್ಞೂ ಹ್ಞೂ, ಇದು ಸಿದ್ದರಾಮಪ್ಪ ಕೊಳ ನೋಡಿ ವೀಕ್ಷಕರೇ, ಸಿದ್ದರಾಮಪ್ಪ ಕೊಳ
ನೀರು ನಾನ್ ಸ್ಟಾಪ್ ಬರ್ತದೆ. ಎಲ್ಲಿಂದ ಬರ್ತದೆ ಇದು?
ಎಲ್ಲ ನೋಡ್ತಾ ಇದ್ರೆ ನೀವು, ತೋರಿಸ್ತಾ ಇದ್ದೀನಿ ಸಿದ್ದರಾಮಪ್ಪ ಕೊಳ. ಕೃಷ್ಣಾ ನದಿ ಗಂಗೆ ನೀರು ಬರ್ತಾ ಇದೆ ಅಲ್ಲಿ, ಜೋರಾಗಿ ನೀರು. ಬನ್ನಿ ಕೆಳಗಡೆ ಹೋಗುವ. ಕೆಳಗಡೆ ಐತಲ್ವ ನೋಡಕ್ಕೆ?
ಹ್ಞೂ, ಅದಾವ ಅದಾವ. ಯಾರು ಗುರುಗಳು?
ಹಾಂ, ಇವ್ರು ಎಲ್ಲಿ ಹೋದ್ರು? ಹಾರಿದ್ರ?
ಹಾಂ.
ಸಿದ್ದರಾಮಪ್ಪ ಕೊಳ ಹಾರಿಬಿಟ್ರ?
ಯಾಕಡಿದ್ರ ಮತ್ತೆ ಯಾಕಡಿದ್ರ?
ಹಾಂ. ಹಾರಿದ್ರ ಅನ್ಸುತ್ತೆ.
ಅಲ್ಲಿ ಯಾಕಡ್ರ ಈಗ ಹೋಗ್ರ. ಇಲ್ಲಿ ಒಂದ್ಸಲ ಬಂದಿರ್ಬೇಕನಲ್ರಿ ಗುರುಗಳ ನೀವು?
ಯಾರು? ಇಲ್ಲಪ್ಪ, ಇದೇ ಫಸ್ಟ್ ಸಿದ್ದರಾಮಪ್ಪ ಕೊಳ, ಇದೇ ಫಸ್ಟ್ ಬಂದಿದ್ದು. ಅಲ್ಲಿವರೆಗೆ ಬಂದಿದ್ವಿ,
ಅಲ್ಲಿವ್ರಿಗೆ ಬಂದಿದ್ವಿ,
ವಾಪಸ್ ಹೋದ್ವಿ. ಇಲ್ಲಿ ನೀರು ಬರ್ತದ, ಕಲ್ಲಾಗಾಸಿ ಎಲ್ಲೆಲ್ಲೇ ಬರ್ತಾವಲ್ಲ ಮರ ಇಲ್ಲಿ ನೀರು.
ಕಲೆ ಬರ್ತಾವ್ರಿ ಮ್ಯಾಲಿನ ಎಲ್ಲ ಇದು ಅದ.
ವೀಕ್ಷಕರೇ, ಇದು ಸಿದ್ದರಾಮಪ್ಪ ಕೊಳ. ಇಲ್ಲೆಲ್ಲ ಬಟ್ಟೆಗಳು ಹಿಂಡ್ತಾ ಇದಾರೆ, ಏನು ನೋಡೋದು ಅಲ್ಲ.
ಹಾಂ.
ಎಲ್ಲ ಲಾಡ್ಜ್ನರು, ಲಾಡ್ಜ್ನ ಬಟ್ಟೆಗಳೆಲ್ಲ ತಂದು ಹಿಂಡ್ತಾರೆ ಇಲ್ಲಿ. ಇದು ಸಿದ್ದರಾಮಪ್ಪ ಕೊಳ, ನೀರು ಬರ್ತಾ ಇದೆ ನೋಡಿ. ವಾತಾವರಣ ನೋಡ್ತಕ್ಕದ್ದು. ಅಲ್ಲಿಂದ ಬರ್ತಾ ಇದೆ, ನೀರು ಬರ್ತಾ ಇದೆ. ಬೇಡ ಬಿಡಿ, ಅಲ್ಲೇನು ಹೋಗ್ತಾರೆ, ಎಲ್ಲ ಬಟ್ಟೆಗಳು ಹಿಂಡ್ತಾ ಇದಾರೆ.
ಇನ್ನ ಬೆಟ್ಟ ಎಳಗದ ಗುರುಗಳ, ಇನ್ನ ಆಳವಲ್ಲದೆ.
ಹಾಂ, ಅಲ್ಲ ಏನು ನೋಡೋರೆ, ಬಟ್ಟೆಗಳು ಹಿಂಡಿದ ನೀರೇ ಹೋಗೋದು.
ಇಲ್ಲಿ ಮ್ಯಾಲ ಐತೆ, ಅಲ್ಲಿ ಕೆಳಗದ.
ಸರಿ ನೋಡಿ ಹೋಗಿ.
ಆ ಕಡೆ ಬನ್ನಿ, ಒಣಗಿರೋ ಜಾಸ್ತಿ.
ಪಾಚ್ ಹಿಡ್ದಿದೆ,
ಗುರುಗಳ ಸೊಗಸ್ ಬರ್ರಿ,
ಈ ಕಡೆ ಬಂದ್ಬಿಡಿ.
ಈ ಕಡೆ ಬರ್ರಿ.
ಪಾಚ್ ಹಿಡ್ದಿದೆ. ಹಾಂ ಹಾಂ ಹಾಂ. ಓ, ಈ ಕಡೆಗಿದೆ ದಾರಿ. ಹಾಂ ಸ್ನೇಹಿತರೆ, ಇದು ಕೊಳ, ಸಿದ್ದರಾಮಪ್ಪ ಕೊಳ. ಓ, ನೀರು ಬೀಳ್ತಾ ಇದೆ ನೋಡಿ.
ಅಲ್ಲಿ ಬಾರಿ ಕಾಣ್ತಾವ್ರಿ.
ನೀರು ಬೀಳ್ತಾ ಇದೆ. ಬಂಡೆ ಮೇಲೆ ಬೀಳೋದ್ರಿಂದ ಅಷ್ಟು ಗಲಾಟೆ.
ಹ್ಞೂ.
ಹಂಗೆ ಬಂಡೆ ಮೇಲೆ ಹರಿದು ಹೋಗುತ್ತಲ್ಲ, ಹಂಗೆ ಗಲಾಟೆ ಜಾಸ್ತಿ ಆಗುತ್ತೆ.
ಹ್ಞೂ. ಸರಿ.
ಜರಿ,
ಸರಿ ಸರಿ.
ಇಲ್ಲೊಂದು ಜರಿ ಬರ್ತಾ ಇದೆ ನೋಡಿ, ಕಾಲಾಗಾಸಿ ಬರ್ತಾ ಇದೆ.
ಓಕೆ. ಓ, ಇಲ್ಲಿ ಜನ ಇದ್ದಾರೆ. ಓ, ಜನ ಇದ್ದಾರೆ ಇಲ್ಲಿ. ಏನಪ್ಪ, ಸ್ನಾನ ಮಾಡ್ತಾರೆ ಇಲ್ಲಿ ಬಂದು.
ಜನ ಬಂದು ಸ್ನಾನ ಮಾಡ್ತಾವ್ರೆ.
ಒಂದು ಅಷ್ಟೇ, ಇನ್ನೇನಿದೆ.
ಮ್ಯಾಗಡೆ ಬಟ್ಟೆ ಒಗ್ದು ನೀರು ಬರ್ತವೆ. ಬುದ್ಧಿ ಇಲ್ಲ ಈಗ, ಯಾರು ಹೇಳಲ್ಲ, ಕೇಳಲ್ಲ. ಪಾಪ ಅವ್ರು ಖುಷಿಯಾಗಿ ಆಟ ಆಡ್ತಾವೆ. ಅದೇನು ಗೊತ್ತು.
ಮೇಲೆ ಏನು ಗೊತ್ತ? ಓ, ಇಲ್ಲಿ ಏನೇನು ದೇವ್ರು ಅದಾರ. ನಾಗ ಪ್ರತಿಷ್ಠಾನ. ಹಾಂ, ಕೃಷ್ಣ.
ಶ್ರೀಕೃಷ್ಣ ನಾಗರ ಕೊಳದ ಮೇಲೆ
ಹಾಂ ಹಾಂ, ನೋಡಿ ನೀರು ಬರ್ತಾ ಇಲ್ಲಿ, ನೀರು ಬರ್ತಾ ಇದೆ.
ನೀರು ಬರ್ತಾ ಇದೆ. ನೀರು ಕುಡಿಬೇಕು ಫಸ್ಟು ನಾವು.
ಇದು ಪವಿತ್ರ ನೀರು ಅನ್ಸುತ್ತೆ. ಹಾಂ, ಇದು ಪವಿತ್ರ ನೀರು.
ಸೌಂಡ್ ಏನೋ ಬರ್ತಾ ಇದೆ ಗುಡ ಗುಡ ಅಂತ.
ಓಹೋ. ಹಾಂ ಹಾಂ
ಏಡಿ ಇದೆ ಅಲ್ಲಿ.
ಹಾಂ.
ಏಡಿ ಏಡಿ ಏಡಿ.
ಓ ನೋಡಿ, ಅದರ ಕಾಶಿ ಏನು
ಗುರುಗಳದು ಮಯೂರ್ ಲಸಿಕೆ.
ಯಾವುದು? ಮಯೂರ ಶಿಕೆನಾ ಅದು?
ಅಂದ್ರೆ ಅದು ಇದ್ರ ತನ ಇರುತ್ತೆ.
ಮಯೂರ ಶಿಕೆ ಅಂತ ನೋಡಿ ಗಿಡ, ಮಯೂರ ಶಿಕೆ ಅಲ್ಲಿದೆ.
ನಾವು ಅಲ್ಲಿ ಪವಿತ್ರ ಜಾಗದಲ್ಲಿ ಮಾತ್ರ ಇರೋದು.
ಮಯೂರ ಶಿಕೆ ಅಲ್ಲಿದೆ ನೋಡಿ, ಅದು ಮಯೂರ ಶಿಕೆ.
ಸಾಕಸ್ರು.
ಓ, ಶಿವನ ಶಿವಪುರ ತಪಸ್ ಮಾಡೋಕ್ಕಿದೆ ನೋಡು, ಗುಹೆ ಇದೆ, ತಪಸ್ ಮಾಡ್ಬೋದು ಹೋಗಿ. ಇಟ್ಕೊಳ್ಳಿ.
ಯಾರೋ ಮಾಡ್ತೀರಂಗ ಅವರಲ್ಲ.
ಹಾಂ, ಮಾಡ್ತಾರೆ. ಸಾಕಸ್ರು ಅವರು.
ಚೆನ್ನಾಗಿ ಸಾಧನೆ ಮಾಡಿದ್ರೆ ನೀರಿದೆ, ಸಾಧನೆ ಮಾಡ್ಬೋದು. ತೋರಿಸಿ ಬನ್ನಿ ಇಲ್ಲಿ ಹೇಳಿ ಸ್ನೇಹಿತರೆ, ಇದು ಸಿದ್ದರಾಮಪ್ಪ ಕೊಳ ಅಂತಂದು ಇಲ್ಲಿ ಮೇಲಿಂದ ಜರಿ ತಿತ್ತಿ ನೀರು ಹರಿತಾ ಇದೆ, ನಾವು ತೋರಿಸ್ತಾ ಇದ್ದೀವಿ. ಸಿದ್ದರಾಮ ಕೊಳ ಜರಿ ಹರಿತಾ ಇದೆ ನೋಡಿ, ಹೇಗೆ ಹೋಗ್ತಾ ಇದೆ. ಅಲ್ಲಿ ಆಟೋದವರು ಬರೋಕ್ಕೆ ಒಂದು ರೋಡ್ ಇದೆ, ಇಲ್ಲಿ ನಾವು ನಡ್ಕೊಂತ ಬಂದಿದ್ದೀವಿ. ಅಲ್ಲಿ ಒಂದು ಯಾವುದೋ ಕುಟೀರ ಇದೆ, ಅಲ್ಲಿ ಒಬ್ಬ ಸಾಧು ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರಾದರೂ ತಪಸ್ ಮಾಡೋರಿದ್ರೆ ಬಂದು ಮಾಡ್ಬೋದು. ಇಲ್ಲೇನಿದೆ ಮುಂದೆ ನೋಡೋಣ ಬನ್ನಿ.
ಇಲ್ಲೊಂದಿದೆ.
ತಪಾಸ್ ಮಾಡೋದು ಯಾರೋ ಮಾಡ್ತಾವ್ರೆ.
ಬೀಗ ಹಾಕಿದ್ದಾರೆ. ಇದು ಒಂದು ಗುಹೆ, ಬೀಗ ಹಾಕಿದ್ದಾರೆ ತಪಸ್ಸು ಮಾಡೋಕ್ಕೆ. ಗುಹೆ ಇದೆ. ಓ, ಇವ ಗುಹೆಗಳು ಇದಾವೆ, ತಪಸ್ಸು ಮಾಡ್ಕೊಂಡು ಇರ್ತಾರೆ ಅಂದ್ರೆ. ಓ, ಒಳ್ಳೆ ಜಾಗ ತೋರಿಸಿದ ನಿಮ್ಮ.
ಓ, ಒಳ್ಳೆ ಗಾಳಿ ಹೋಗ್ತಾರೆ ದಾರಿ.
ಹಾಂ, ಕೆಳಗೆ ಹೋಗ್ಬೋದು, ಹೋಗಿದಾರಲ್ಲ ಅವರು.
ಒಂದು ಸರ್ ಬಂದಿದ್ನಂತ್ರಿ ಗುರುಗಳೇ ನಾನು.
ನಾವು ನೆಕ್ಸ್ಟ್ ಯಾಕೆ ಹೋಗೋದಲ್ಲ,
ಅಲ್ಲಿ ನಡ್ರಿ ಸಿನ್ನ ಆಶ್ರಮ ಇದೆ ನಡ್ರಿ.
ಅಲ್ಲಿ ಹೋಗೋಣ, ಹೆಂಗೆ ಹೋಗೋಣ?
ಹಾಂ ಹಾಂ,
ಆಶ್ರಮ ಆಯ್ತಾ?
ಏನಿದೆ
ಆಶ್ರಮ ಇದೆ ಅಲ್ಲಿ.
ಇಲ್ಲ ಸಿದ್ದರಾಮಪ್ಪ ಆಶ್ರಮ.
ಹಾಂ, ತೆಲುಗು ಅಂತ ನನಗಂತ ಓದಕ್ಕೆ ಬರಂಗಿಲ್ಲ ರೀ ಗುರುಗಳೇ, ನೀವೇ ನೋಡ್ರಿ.
ಒಂದು ಹೊಂಡ ತೋರ್ಸು ಒಳಗಡೆ ಕಾಕ್ ಕ್ಯಾಮ್ರಾ. ಕರೆಂಟ್.
ಊಟ ಮಾಡ್ತಾ ಇದ್ದಾರೆ. ಕೊಡಿ. ತುಂಬ ಆಳ ಇದೆಯಪ್ಪ, ತುಂಬ ಆಳ ಇದೆ. ಹತ್ತಿ ಗಿಡ ಇದೆ.
ಯಾವಾಗ ಊರಾಗ ಅಂತ್ರಿ ಬರ್ತಾರ, ಎಲ್ಲಿ ಬಂದಾರ ಅವ್ರು?
ಹಾಂ,
ಯಾವಾಗ ಊರಾಗ ಅಂತ್ರಿ ಅವರು.
ಯಾರು?
ಅವ್ರು
ಸಿದ್ದರಾಮಪ್ಪ
ಪ್ಯೂರ್ ಇದ್ದಾರೆ ಇದ್ದಾರೆ.
ಇಲ್ಲಿರೋರು. ಊಟ ಮಾಡ್ತಾಯಿದ್ರೆ ಡಿಸ್ಟರ್ಬ್ ಮಾಡಬಾರ್ದು.
ಹಾಂ,